ಈಗ ಚಾ ಕಿಡಾಕುಂತೀನಿ ನೋಡ್ರಿ ನಾನು. ಆಕೆ ಕುಂತಾವಳ್ರಿ, ನಾನು ಚಾ ಮಾಡಕ್ಕೆ ಹಚ್ಚಿ ಬಂದೋಳ್ರಿ ಈಗ.
ನೋಡ್ರಿ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಶಾರ್ಟ್ ವಿಡಿಯೋ ಬರಾಕತ್ತೇವ್ರಿ, ಎಲ್ಲರೂ ನೋಡ್ರಿ, ಅದಕ್ಕೆ ಸಪೋರ್ಟ್ ಮಾಡಿರಿ. ನಾವು ಈಗ ಮಾಡಾಕತ್ತೀವಿ ರೀ, ಏನಾರ ತಪ್ಪಿದ್ರೆ ಶಾರ್ಟ್ ವಿಡಿಯೋದಾಗ ದಯವಿಟ್ಟು ಕ್ಷಮಿಸ್ರಿ. ಏನೋ ಒಂದು ಸಣ್ಣ ಪ್ರಯತ್ನ ಮಾಡಾಕತ್ತೀವಿ ರೀ, ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಇರ್ಬೇಕ್ರಿ ನಮ್ಗೆ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ್ರಿ. ಇವತ್ತು ನೋಡ್ರಿ, ನಮ್ಮ ಮನೆಯಲ್ಲಿ ಬೆಳಗ್ಗೆನ ಬಿಸಿ ಬಿಸಿ ಜೋಳದ ರೊಟ್ಟಿ ರೆಡಿ ಆಗಕತ್ತಾವ್ರಿ. ಇಲ್ಲೇ ನೋಡ್ರಿ, ನಮ್ಮ ಮಮ್ಮಿಯವ್ರು ಮಾಡಕತ್ತಾರ್ರಿ. ಇವತ್ತು ಏನಂದ್ರೆ ಬಿಸಿ ಬಿಸಿ ರೊಟ್ಟಿ ಮತ್ತು ನಾನು ನಿಮಗೆ ರೊಟ್ಟಿ ಒಳಗೆ ಇನ್ನೊಂದು ರೆಸಿಪಿ ಮಾಡಿ ತೋರ್ಸಕತ್ತೀನಿ ರೀ. ಅದೇನಂತ ವೀಡಿಯೋ ಫುಲ್ ನೋಡ್ರಿ. ಅದು ಯಾವ ರೆಸಿಪಿ ಅಂದ್ರೆ ನಮ್ಮ ಅಜ್ಜಿಯರ ರೆಸಿಪಿ. ನಮ್ಮ ಅಜ್ಜಿಯರು ಅದಕ್ಕೆ ಏನು ಆ್ಯಡ್ ಮಾಡ್ತಿದ್ರು ಅವಾಗಿಂದ್ರಿ, ಅವಾಗ ಹೆಂಗೆ ಮಾಡ್ತಿದ್ರು ಅದನ್ನೇ ಹೇಳ್ತೀನಿ ರೀ. ಈಗ ನಾನು ಅದಕ್ಕೆ ಹೊಸ್ದಾಗಿ ಏನು ಆ್ಯಡ್ ಮಾಡೀನಂತ ಅದನ್ನೇ ಹೇಳ್ತೀನಿ ರೀ. ವಿಡಿಯೋನ ಫುಲ್ ನೋಡಿರಿ. ಇಲ್ಲೇ ನಮ್ಮ ತಂಗಿ ಕೊತ್ತಂಬರಿನ ಕಟ್ ಮಾಡಕತ್ತಾಳ್ರಿ.
ಅದು ಸಾಕು.
ನೋಡ್ರಿ, ಇಲ್ಲ ರೊಟ್ಟಿ ಮಾಡಕತ್ತಾರೆ ನಮ್ಮ ಮಮ್ಮಿಯರು. ಇಲ್ಲಿದು ಬೆನೆಕತೈತ್ರಿ. ಇಲ್ಲಿ ನೋಡ್ರಿ ಕೊತ್ತಂಬರಿ.
ಇವತ್ತು ಐತಾರಲ್ಲ.
ಹ್ಞೂ.
ಸೌಂಡ್ ಬರ್ತೈತಿ ಏನೋ ಮತ್ತೆ.
ಇಲ್ಲ, ಮತ್ತೆ ರೊಟ್ಟಿದಂದ್ರೆ ಹಿಂಗ ಬರ್ಬೇಕು ಸೌಂಡ್. ಬಡದ್ ಮಾಡಿದ್ರ ರುಚಿ ಅವ್ರ ರೊಟ್ಟಿ.
ಯಾ ನಾಷ್ಟ ಪಾಷ್ಟ ಏನೂ ಮಾಡಲಿಲ್ಲ ಇವತ್ತು, ಅದಕ್ಕೆ ಸುಮ್ಮನೆ ಇದ್ದಲ್ರಿ ಫ್ರೆಂಡ್ಸ್, ಹಂಚಿಟ್ಬಿಟ್ನಿ ನಾನು. ಅವು ಪಲಾವು ಅವು ಅದಿಲ್ಲ, ಆದ್ರೇನು ನೋಡಕ್ಕೆ ನಿಮ್ಗೆ ಇದು ಬ್ಯಾಸ್ರ ಆಗತ್ತೆ ಏನ್ರಿ, ರೊಟ್ಟಿ ದೇವ್ರೇನು ಬರೇ ರೊಟ್ಟಿ ಮಾಡಿ ತೋರಿಸ್ತಾರ ಅಂತ ಅನ್ಕೋಬೇಡ್ರಿ. ಯಾಕಂತಂದ್ರೆ ನಮಗೆ ಬೇರೆ ನಾಷ್ಟ ನಡೆಯಲ್ರಿ, ಸುಮ್ಮ ಬಿಡುಗಡೆ ಇಲ್ಲ ಅನ್ನೋದಕ್ಕೆ ಮಾಡ್ತಿರ್ತೀವಿ ರೀ. ಮತ್ತು ಏಕ ರೊಟ್ಟಿ ಮಾಡೋದು ತೋರಿಸ್ತಾರೆ ಇವ್ರು ಅಂತಾರೆ ಅನ್ನೋದಕ್ಕೆ.
ನಮ್ಮ ಮನ್ಯಾಗ ನಾವು ಓಸರ ರೊಟ್ಟಿ ಮಂದ್ರಿ.
ಈ ಊಟದ ಮುಂದೆ ಅದಿಲ್ಲ.
ಯಾವುದೂ ಇಲ್ಲ, ಅವು ಸುಮ್ಮ ಸೈಡ್ ಅವು.
ಅವ ಆದ್ರೆ ನಿಮ್ಮ ಅಪ್ಪ ಹೊಟ್ಟೆ ತುಂಬಲ್ಲ. ಗ್ಯಾಸ್ ಜೋರಿಡು ಇದೆಲ್ಲ.
ರೊಟ್ಟಿ ಆದ್ರೆ ಹೊಟ್ಟೆ ತುಂಬಲ್ಲ.
ಅಲ್ಲೇ ನೀರಲ್ಲಿ ಬೆಂಕಿ ಮಾಡೈತ್ರಿ.
ನೀರು ಕಾಯಕತ್ತೇವ್ರಿ. ಅಲ್ಲ ನಮ್ಮ ಯಜಮಾನ್ರು
ಕೆಲಸ ಮಾಡಾಕತ್ತಾರೆ ನಮ್ಮ ಅಪ್ಪಾಜಿಯರು.
ಅದು ಇವು ಏನು ಕೊಬ್ಬರಿ ಕಟ್ ಮಾಡಕತ್ತಾರ.
ರೆಸಿಪಿ ಅಲ್ಲೇ ಮುಟ್ಗಿ ಮಾಡೋ ರೊಟ್ಟಿ ರೆಡಿ ಆಗೈತ್ರಿ.
ಇದು ಬೆಂದಿಂದ. ಏನು ಬೆಂದಿಂದ ಅಂತ ಏನಂತಾರೆ, ನಾನಂತ್ರ ಹಂಗ.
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 ಮತ್ತು ನಾವೇನಾರ ಹೇಳ್ಕೊಟ್ಟಂದು ಅನ್ನಕ್ಕೆ ಬರಲ್ಲ ಅದು.
ಹ್ಞೂ, ಅದೇ ಏನು ಮಾಡಕ್ಕವ್ವ ಸೊನ್ನೆ.
ನೀವು ಸಣ್ಣರಿದ್ದಾಗ ಚಂದಾಗ ಶಾಲೆ ಕಲಿಬೇಕಾಗಿತ್ತು.
ಏನು ಮಾಡ್ತೇವ, ನಾವು ಕಲಿಯೋಕೆ ಆಗಲಿಲ್ಲ, ಬಡತನ. ಕಲಿಯೋಕೆ ಆಗಲಿಲ್ಲ. ಈ ರೊಟ್ಟಿ ಮ್ಯಾಗ ಮುಚ್ಚಿಬಿಡಪ್ಪ ಅರ್ಬಿ.
ಅದು ಮುಟ್ಗಿ ರೀ ರೊಟ್ಟಿ. ಈ ಥರ ಮುಚ್ಚಿಟ್ಬಿಡಕ್ರಿ, ಇಲ್ಲಾಂದ್ರೆ ಸೆಕೆ ಕಾಲೊಮ್ಮೆ.
ಹ್ಞೂ, ಬಿಸಿ ಇರ್ತಾವ.
ಹ್ಞೂ.
ಒಂದೆರಡು ಹಸಿಮೆಣ್ಸಿನ್ಕಾಯಿ ತೆಗಿ.
ಹ್ಞೂ, ಇಲ್ಲಿ. ಇವತ್ತು ನಮ್ಮ ಮನೆ ಬೆಳಗ್ಗೆನ ರೊಟ್ಟಿ ಹೊಟ್ರಿ, ಬಿಸಿ ಬಿಸಿ ಮಸ್ತ್ ರೀ.
ಯವ್ವ, ಅಗಲ ಮುಲ್ಲ ಅನ್ಬೇಡ ಬಿಡು, ಬೈತ.
ಮಮ್ಮಿ, ನಾನು ಹೆಸ್ರವ್ರ ಇದ್ದಾಗ ಹಿಂಗೆ ಮಾಡ್ತಿದ್ದೆ ಅಲ್ಲ?
ಹ್ಞೂ, ಹಸುರಾಗಿ ಈಗೀಗ ನಾಷ್ಟ ಮಾಡಕ್ಕೆ ಚಾಲು ಮಾಡೀವಿ ನೋಡಿ. ಫಸ್ಟ್ ನಾಷ್ಟ ಮಾಡ್ತಿದ್ದಿಲ್ಲ ಭಾಳ.
ಹಾಂ. ಹೆಸ್ರೂರಾಗಿದ್ದಾಗ ಮಾಡ್ತಿದ್ದಿಲ್ಲ.
ಹ್ಞೂ, ರೊಟ್ಟಿನ ಅಲ್ಲಿ.
ಹ್ಞೂ.
ಏನು ಬಂದ?
ಏನ ಬಂದ ಮರಕ್ಕ ನೋಡ್ರಿ. ಇಲ್ಲಿ ಮೆಣ್ಸಿನ್ಕಾಯಿ ಕೊಟ್ಟೇನ್ರಿ. ಈಗ ಇದು ರೊಟ್ಟಿ ಬೆನ್ನೆ ಇಲ್ರಿ, ನಮ್ಮ ಮಮ್ಮಿಯಾರ ಮೆಣ್ಸಿನ್ಕಾಯಿ
ಅದು ಜಾರ್ ಕೆಟ್ಟಿತ್ತು ನೋಡು, ಮಾಡ್ಸರ್ ಮಾಡಿಸ್ತೀರೇನ? ಅವು ಜಾರು ಏಕ ಕೆಡಕತ್ತಿ ಬಿಟ್ಟವ್ರಿ ಫ್ರೆಂಡ್ಸ್. ಅವು ಎರಡು ಜಾರ್ ಇದ್ದವ್ರಿ, ಎರಡು ಕೆಟ್ಕೊಂಡು ಹೋಗ್ಯಾವ. ಒಂದು ಸ್ವಲ್ಪ ಆಟ್ರಾಗ ಐತ್ರಿ, ಅದು ಅಳಿಗಾಡಕತ್ತೈತಿ. ಒಂದಂತೂ ಪೂರ್ತಿ ಹೋಗೈತಿ. ಈಗ ಮಾಡ್ಸಕ್ಕೆ ಅವ್ರು ಏನು 200 ಕೇಳ್ತಾರ, 300 ಕೇಳ್ತಾರ.
ಹೋದ್ರ ಬಿಡತ್ತ. ನೋಡ್ರಿ, ಇಲ್ಲೇ ರೊಟ್ಟಿ ಉಬ್ಬಕತ್ತೈತ್ರಿ. ಅವರು ಒಂದು ಕೆಡ ರೊಕ್ಕ ಕೇಳ್ತಾರೆ ಬಿಡು ಮಮ್ಮಿ.
ಹ್ಞೂ.
ಒಂದು 100 ಇದ್ದಿದ್ದು 200 ಮಾಡ್ತಾವೆ.
ಹಾಂ, ಹೌದು, ಮತ್ತು ಅವರು ಮಾಡಿರ್ತಾರೆ ಇಲ್ಲ, ಸಣ್ಣ ಗ್ಯಾಸ್ ಮಾಡಿರ್ತಾರ, ಅದ್ರ ಸರಿ ಕೇಳ್ತಾರೆ. ಇವನ್ನ ಹಾಕು ಮೆಣ್ಸಿನ್ಕಾಯಿ ಹಾಕು.
ಹಾಕ್ಲಾ? ಮುರಿದಿಲ್ಲ ನಾ.
ಇಲ್ಲ, ಹಾಕು. ಇದಕ್ಕೆ ಒಂದು ಚಟ್ನಿ ಅದನ್ನೆಲ್ಲ ಕೊಡ್ತೀಯಾ?
ಹ್ಞೂ.
ಬಂದ್ ಮಾಡ.
ನೋಡ್ರಿ, ಇಲ್ಲ ನಮ್ಮ ಮಮ್ಮಿಯಾರು ಮುಟ್ಗಿ ಮಾಡಾಕತ್ತಾರ ಈಗ.
ಒಂದು ಚಟ್ನಿ, ಶೇಂಗಾ ಪುಡಿ.
ಮೆಣ್ಸಿನ್ಕಾಯಿ ಹಾಕಿನಂದ್ರೆ
ಹ್ಞೂ.
ಸ್ವಲ್ಪ ಒಂದನಿ ಎಣ್ಣೆ ಹಾಕಿನ್ರಿ. ನನ್ನ ಕೈಲಿ ಹೆಚ್ಚಿಗೆ ನೋಡಿ ಏನಂತಾರೆ ಏನು ಇದನ್ನು.
ಒಂದು ಮುಟ್ಟಿಗೆ ಅಂದ್ರೆ ಹಂಗೆ ಮಾಡೋದು.
ಯವ್ವ, ಮತ್ತೆ ಏನಾರು ಕಮೆಂಟ್ ಬಂದ್ರೆ ಏನು ಮಾಡ್ತೀವಿ? ಹಂಗತ್ತರ ಮಾಡೋಣ ನೋಡಿ.
ಇಲ್ಲ ಮಮ್ಮಿ.
ಮುಟ್ಟಿಗೆ ಯಾರ್ಯಾರಿಗೆಲ್ಲ ಇಷ್ಟ ನಮ್ಮ ಮನೆಗೆ ಬರ್ರಿ ಫ್ರೆಂಡ್ಸ, ಮುಟ್ಟಿಗೆ ಮಾಡಿಕೊಡ್ತೀನಿ ರೀ. ನನ್ನ ಮಗಳಿಗೆ ತಿನ್ನಿಸ್ತೀನಿ ರೀ.
ಹ್ಞೂ.
ಹ್ಞೂ, ಹೆಂಗಾಗ್ಯಾವಂತೆ?
ಸೂಪರ್.
ಚಲೋ. ಸುಪ್ರು ಏಮ ಇಡಿ.
ಏನು ಮುಟ್ಟಿಗೆ ಮಸ್ತ್ ಆಗೈತವ. ನೀ ತಿನ್ನು ಸ್ವಾಮಿ.
ಹಾಂ, ತಿಂದೆ. ಚಲೋ ಆಗೈತೆ ನೋಡಪ್ಪ.
ಏ ಜೋರಾಗಿ ಕುಡಿ, ಇನ್ನೂ ಸುಡ್ತೈತಿ.
ಹಾಂ.
ಈ ಮಾಡೈತಲ್ಲ, ಇದನ್ನೊಂದು ತಿಂದ್ಬಿಡು ಇಡಿ.
ಏ ಸಾಕು, ಹುಡುಗಿರಳ.
ಸಿದ್ದು ತಿಂತಾನ ಅಜ್ಜಿ ಇವತ್ತ.
ಹ್ಞೂ.
ಚಲೋ ಆಗೈತಿಲ್ಲ?
ಏ ಚಲೋ ಆಗೈತೆ, ಮಸ್ತ್ ಆಗೈತೆ.
ತೆಗಿತೀನಿ ರೀ ಇವನ್ನ ಮೆಣಸಿನ್ಕಾಯಿ. ಈಗ ನೋಡ್ರಿ ಸೌಮ್ಯ ತೋರಿಸ್ತಾ ನೋಡ್ರಿ ಅದು ಏನೇನು ಮಾಡೋದು ಅಂತಂದು.
ಈಗ ನೋಡ್ರಿ, ಇಲ್ಲೇ ಹೆಸ್ರು ಕಾಳು ಅದ ರೀ. ಇವನ್ನ ನಾನು 2 ಸಲ ತೊಳೆದಿಟ್ಕೊಂಡಿ ನೋಡ್ರಿ. ಈಗ ತೊಳ್ದೀನಿ ರೀ.
ಹಾಂ, ತೊಳ್ದ.
ಈಗ ಇದನ್ನು ಇದಕ್ಕೆ ಹಾಕಿ ನೋಡ್ರಿ ಕುಕ್ಕರಿಗೆ. ಈಗ ಹೆಸ್ರು ಕಾಳು ಹಾಕಿದ್ದೀನಿ ರೀ. ಇಲ್ಲೇ ನಾನು ಟಮಾಟೆ ಹಣ್ಣು ಹೆಚ್ಚಿಟ್ಕೊಂಡಿನಿ ರೀ. ಇವನ್ನ ಹಾಕಕತ್ತೀನಿ ನೋಡ್ರಿ.
ಎಷ್ಟು ಹೆಚ್ಚಿಗಿಂದಿ ಪುಟ್ಟ?
3 ಟಮಾಟೆ ಹಣ್ಣು.
ಉಳ್ಳಾಗಡ್ಡಿ ಅದಕ್ಕೆ ಯಾವಾಗ ಬೇಕು?
ಅವಿಂದ ಗಡಿಗೆ. ಈಗ ಅರ್ಶಿನ ಪುಡಿ ಹಾಕಕತ್ತೇನೆ ನೋಡ್ರಿ. ಈಗ ನೋಡ್ರಿ, ಇಷ್ಟು ಅರ್ಶಿನ ಪುಡಿ ಹಾಕ.
ಇನ್ನೂ ಸ್ವಲ್ಪ ಹಾಕ.
ಆಮೇಲೆ ಹಾಕ್ತೇನೆ ಒಗ್ಗರಣೆ ಕೊಡೋ ಹೊತ್ನ್ಯಾಗ.
ಈಗ ಬೆಳ್ಳುಳ್ಳಿ ಒಂದು ಸ್ವಲ್ಪ ಹಾಕ್ತೀನಿ ನೋಡ್ರಿ. ಬೆಳ್ಳುಳ್ಳಿನ ಈಗ ಒಂದು ಸ್ವಲ್ಪ ಮತ್ತೆ ಒಗ್ಗರಣೆ ಕೊಡೋಕೆ ಒಂದು ಸ್ವಲ್ಪ ಹಾಕ್ಬೇಕು ರೀ.
ಹ್ಞೂ, ಹಾಕು, ಅಷ್ಟು ಹಾಕ್ಬಿಡು.
ಈಗ ನೋಡ್ರಿ, ಮೆಣ್ಸಿನ್ಕಾಯಿ ತೊಗೊಂಡಿನಿ ರೀ, ಅವ್ನ ಹಾಕಕತ್ತೀನಿ ನೋಡ್ರಿ.
ಖಾರದವು ಎಷ್ಟು ಹಾಕಂದೆ ಅಂತ ಕೇಳಿಲ್ರಿ ಆಕಿ.
ಈಗ ಇಲ್ಲೊಂದು ಸ್ವಲ್ಪ ಮಸಾಲೆ ಹಾಕ್ತೀನಿ ನೋಡ್ರಿ.
ಗರಂ ಮಸಾಲೆ ನೋಡ್ರಿ. ನೀರು ಹಾಕು.
ಈಗ ನೀರು ಹಾಕತ್ತೀನಿ ನೋಡ್ರಿ.
ಇನ್ನೊಂದು ಸ್ವಲ್ಪ ಬೇಕಕ್ಕ, ತಗೋ. ನಾನು ನೋಡ್ತೀನಿ, ಹಾಕು ಹಾಕು ಹಾಕು, ಹಾಕ್ಬಿಡು ಅಷ್ಟು. ಹ್ಞೂ.
ನೋಡಿ ಮಮ್ಮಿ.
ಹ್ಞೂ, ಸ್ವಲ್ಪ ಮನೆ ರೊಟ್ಟಿ ಮಾಡೀನಲ್ರಿ, ಈಗ ಎಲ್ಲ ಇದೈತ್ರಿ, ಅಡ್ಜಸ್ಟ್ ಮಾಡ್ಕ್ಯಾರಿ. ಸಾಕಾ ನೀರು?
ಹ್ಞೂ.
ಏನು ಇನ್ನೊಂದು ಸ್ವಲ್ಪ ತಗೊಂಬಿಡವ. ಮತ್ತು ಹೆಸ್ರು ಕಾಳು ಕುದಿಬೇಕಲ್ಲ.
ಮತ್ತು ಟೊಮೆಟೊ ಹಣ್ಣು ಅವನು ಅಷ್ಟು ಹಾಕಿಲ್ಲ. ಹ್ಞೂ.
ನಾನು ಹಾಕ್ತೀನಿ ಕುಡಿಲಿ, ಹಿಂಗೆ ಗೊತ್ತಾಗ. ಹ್ಞೂ, ಸಾಕು. ಒಂದೆರಡು ಕಾಳು ಜೀರಿಗೆ ಹಾಕು, ಚಲೋ ಆಗುತ್ತೆ. ಸ್ಮೆಲ್, ವಾಸನೆ ಅಂತಾರ. ನೋಡಿರಿ,
ಈಗ ನೋಡ್ರಿ, ಒಂದು ಎರಡು ಕಾಳು ಜೀರಿಗೆ ಹಾಕತ್ತೀನಿ ನೋಡ್ರಿ. ಈಗ ನೋಡ್ರಿ, ನಾನು ಮುಚ್ಚಕ್ಕೆ ಬರಲ್ಲಲ್ರಿ, ಅದಕ್ಕೆ ನಮ್ಮ ಮಮ್ಮಿಯಾರ ಮುಚ್ಚಾಕ್ತಾರೆ ನೋಡ್ರಿ.
ಕರೆಕ್ಟ್ ಕುಂತು.
ಹ್ಞೂ.
ಈಗ ನೋಡ್ರಿ, ಜಳಕ ಎಲ್ಲದ ಆತು ನಮ್ಮದು. ಈಗ ಬ್ಯಾಳಿ ಕುಕ್ಕರ್ಗೆ ಇಟ್ಟಿದ್ವಲ್ರಿ, ಅದು ಕುದ್ದೈತೆ ನೋಡ್ರಿ. ನೋಡ್ರಿ, ಅಷ್ಟು ಮಸ್ತ್ ಕುದ್ದೈತಿ. ಹ್ಞೂ, ಕುದ್ದೈತೆ ನೋಡ್ರಿ. ಇದಕ್ಕೆ ಸ್ವಲ್ಪ ನೀರು, ನಿಮ್ಗೆ ಉದುರ್ಬೇಕಾದ್ರೆ ಉದುರ್ರಿ, ಮೆತ್ತಗೆ ಬೇಕಾದ್ರೆ ಮೆತ್ತಗೆ ರೀ, ನಿಮ್ಮ ಇಷ್ಟ ರೀ. ತಡಿ ತಡಿ ಹಾಕ್ಬಿಡ, ನಿಮ್ಮ ಇಷ್ಟ ಅದು. ಈಗ ಇದನ್ನು ಮಿಕ್ಸಿಗ್ಯಾರ ಹಾಕ್ಯಬೋದು ರೀ, ಇಲ್ಲ ಅಂತಂದ್ರೆ ಹಂಗೆ ಬ್ಯಾಳೆ ಗುಂಡು ತಗೊಂಡು ಮಗಚ್ಬೋದು ರೀ. ಈಗ ಮಿಕ್ಸಿ ಆಗ್ಯಾವ್ರಿ, ಅವಾಗೆಲ್ಲ ಬ್ಯಾಳೆ ಗುಂಡು ತಗೊಂಡು ಮಗಚೀವಿ ನಾವು. ಅದು ಮಿಕ್ಸರ್ ಕೊಡು. ಹ್ಞೂ, ಕೊಬ್ಬರಿ ಹಾಕು. ಇದ ನೋಡ್ರಿ ಡಿಫ್ರೆಂಟಾಗಿ ಮಾಡೋದಂತಂದ್ರೆ ಅದಿಲ್ಲ.
ಹ್ಞೂ.
ಹ್ಞೂ
ಕೊಬ್ಬರಿ ಹಾಕೈತ್ರಿ. ಈಗ ಇದಕ್ಕೆ ಒಂದು ಚಮಚ ಇದನ್ನು ಬ್ಯಾಳೆನ ಮಗಚಿ ಇದನ್ನು ಕುದಿಸಿಟ್ಕೊಂಡಿದ್ವಲ್ಲ ರೀ, ಇದನ್ನ ಹಾಕ್ಬೇಕು ನೋಡ್ರಿ.
ಹ್ಞೂ, ಸರಿ. ಇದೆ. ಹ್ಞೂ ಹ್ಞೂ, ಇದಕ್ಕೆ ಹ್ಞೂ, ಇದೆ.
ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬೇಕು ರೀ.
ಹ್ಞೂ, ಹಾಕು.
ಹಾಕು. ಇದನ್ನ ಈ ಥರ ಮಿಕ್ಸಿಗೆ ಹಾಕ್ಕೊಂಬಂದೈತೆ ನೋಡಿರಿ. ಹಂಗಾಗೈತೆ ನೋಡಿರಿ.
ಈಗ ಜೀರಿಗೆ ಸಾಸಿವೆ ಹಾಕ್ಬೇಕು ನೋಡ್ರಿ.
ಹ್ಞೂ, ನೀವು ಟಮಾಟಿ ಇದ್ರ ಕರ ಹಾಕ್ರಿ ಒಗ್ಗರಣೆ ಕೊಡೋ ಮುಂದೆ, ಇಲ್ಲ ಅಂತಂದ್ರೆ ಇದಕ್ಕರ ಫಸ್ಟ್ನ್ಯಾಕರ ಹಾಕ್ಬೋದು ರೀ. ಸಣ್ಣ ಇಡು ಗ್ಯಾಸ್.
ಹ್ಞೂ, ಸಣ್ಣ. ಈಗ ಕರಿಬೇವು ಹಾಕ್ಬೇಕು.
ಇನ್ನಿ ಹ್ಞೂ ಹಾಕು ಉಳ್ಳಾಗಡ್ಡೆ. ಇದನ್ನ ಈ ಥರ ಮಗಚೀನಿ ರೀ, ಹಾಕು.
ಹ್ಞೂ, ಒಂದು ಸ್ವಲ್ಪ ಎಣ್ಣೆಗ ಇದು ಫ್ರೈ ಆಗ್ಬೇಕು.
ಫ್ರೈ ಆಗಲಿ.
ಇದಕ್ಕೀಗ ಅರ್ಶಿನ ಪುಡಿ ಹಾಕ್ಯನದು.
ಹ್ಞೂ, ಹಾಂ, ಮಸ್ತ್. ಗ್ಯಾಸ್ ಸಣ್ಣ ಇಡು, ಗ್ಯಾಸ್ ಸಣ್ಣ ಇಡು. ಉಳ್ಳಾಗಡ್ಡೆ ಸ್ವಲ್ಪ ಹಾಕೈತಿ, ಹಾಕು.
ಈಗ ಮಸಾಲೆ ಹಾಕ್ಬೇಕು ನೋಡ್ರಿ. ಈಗ ಖಾರ ಹಾಕೈತಿ ನೋಡ್ರಿ. ಈಗ ನೋಡ್ರಿ, ನಾವು ಇದನ್ನೇನು ರುಬ್ಬಿಟ್ಕೊಂಡಿದ್ದೀವಲ್ರಿ, ಇದನ್ನ ಹಾಕಕತ್ತೀವಿ ನೋಡ್ರಿ.
ಮಿಕ್ಸ್. ಹ್ಞೂ, ಮೆಣಸಿನ್ಕಾಯಿನ ಹಾಕೈತ್ರಿ, ಸ್ವಲ್ಪ ಒಣ ಖಾರನ ಹಾಕೈತಿ.
ಈಗ ಅದ್ರಾಗ ಒಂದು ಸ್ವಲ್ಪ ನೀರು ಹಾಕಿ.
ಹ್ಞೂ, ಗ್ಯಾಸ್ ಜೋರಿಡು. ಕಲ್ಸು. ಇದು ಬ್ಯಾಳೆ ಗುಂಡು ತಗೊಂಡೆಲ್ಲ ಮಗ್ಚೀನಿ.
ಈಗ ನೋಡ್ರಿ, ನಮ್ದಂಕ್ರು ಊಟ ರೆಡಿ ಆಗೈತ್ರಿ ಇಲ್ಲೇ. ನಮ್ಮ ಅಪ್ಪಾಜಿಯವರು ಟೇಸ್ಟ್ ಮಾಡಿ ಹೇಳ್ತಾರೆ.
ಹೆಸರು ಕಾಳು ಪಲ್ಯ ಇದು.
ಹ್ಞೂ, ಹೆಸರು ಕಾಳಿನ ಸಾರು.
ಸಾರು.
ಹ್ಞೂ.
ಕಡ್ಲೆ ಪುಡಿ ಕಲ್ಸ್ಕೊಂಡು ರೊಟ್ಟಿ ಅಷ್ಟಾಗುತ್ತೆ. ಇಡಿಯಮ್ಮ, ತಮ್ಮ ಕೊಡು.
ಹ್ಞೂ.
ಅಲ್ಲಿ ನಿಂತು ಕೂತಾನ.
ತೋರಿಸಿದ್ದು.
ಇಡಿ ಸ್ಪ್ರೇ ಕೊಡ.
ಹ್ಞೂ, ಕೊಡು.
ಇದು ನಿನ್ನ ಪ್ಲೇಟ್ ನೋಡಿ.
ಹ್ಞೂ, ನೋಡ್ರಿ, ನಮ್ಮ ಮನೆಗೆ ಎಲ್ಲರೂ ಊಟ ಮಾಡಕತ್ತಾರೆ. ಅಲ್ಲಿ ನಮ್ಮ ತಂಗಿ ಕುಂತಾಳ್ರಿ.
ಸೂಪರ್ ಆಗೈತೆ ಪಲ್ಯ.
ಹೆಂಗಾಗಿಸಿದ್ದು? ಸೂಪರ. ಚಲೋ ಆಗೈತೆ.
ಬಿಸಿ ರೊಟ್ಟಿ.
ಹ್ಞೂ.
ರೊಟ್ಟಿ ಮೆತ್ತಗಾಗ್ಯಾವಲ್ಲ.
ಹಾಂ, ಮೆತ್ತಗೆ ಮಸ್ತಿಗೆ ಅವಳ.
ಉಳ್ಳಾಗಡ್ಡಿ ಮತ್ತು ಕರದ ಮೆಣಸಿನ್ಕಾಯಿ.
ಕೈಯಾಗ ತಗೋರಿ ಅದನ್ನ ರೊಟ್ಟಿನ, ಹಂಗಾದ್ರೆ ಹೆಂಗೆ? ಕೈ
ಮತ್ತು ಒಂದು ಚಟ್ನಿ, ಕಡಲೆ ಪುಡಿ ರೀ. ನೋಡ್ರಿ, ಮೆತ್ತಗ ರೊಟ್ಟಿ ಮಸ್ತಾಗ್ಯಾವ ನೋಡ್ರಿ. ಎಲ್ಲರೂ ನಮ್ಮ ಮನೆಗೆ ಊಟ ಮಾಡಕ್ಕೆ ಬರ್ರಿ. ಇಲ್ಲಿ ನಮ್ಮ ಪ್ಲೇಟ್ ಐತ್ರಿ.
ಊಟ ಮಾಡೋಕೆ ಎಲ್ಲರೂ ಬರ್ರಿ ನಮ್ಮ ಮನೆಗೆ.
ಬಿಸಿ ಬಿಸಿ ರೊಟ್ಟಿ ಯಾರ್ಯಾರಿಗೆ ಇಷ್ಟ, ನಮ್ಮ ಮನೆಗೆ ಬರ್ರಿ, ಮಾಡಿಕೊಡ್ತೀನಿ. ಬಿಸಿ ಬಿಸಿ ಜೋಳದ ರೊಟ್ಟಿ.
ಬಿಸಿ ರೊಟ್ಟಿ ಉಂಡಾರ ಮನೆಗೆ ಬರ್ರಿ.
ಅದ್ರ ಜೊತೆ ಇಂಥದ್ದು ಏನಾರ ಬ್ಯಾಳಿದು ಆಗ್ಬೇಕಲ್ಲ ಮಮ್ಮಿ?
ಹ್ಞೂ. ಹ್ಞೂ.
ಹ್ಞೂ.
ಮಸ್ತ್ ಆಗತ್ತ.
ನಮಗೆ ಯಾವ್ದಾದ್ರೆ ನಡಿತೈತಿ.
ಹ್ಞೂ, ನಮ್ಮ ಮನೆಗೆ ಎಲ್ಲರೂ ಊಟ ಮಾಡಕ್ಕೆ ಬರ್ರಿ.
ನೀವು ಊಟ ಮಾಡ್ರಮ್ಮ.
ಹ್ಞೂ.
ಅಂದಾಕ ರೊಟ್ಟ್ಯಾಕ ಇದನ್ನ ಮಾಡಿ ನೋಡ್ರಿ ಇವತ್ತು, ಅದಿಲ್ಲ?
ಹ್ಞೂ.
ಅಂದಾಕ
ಅಂದಾಕ ನಡೀತೇಳ.
ಅಂದಕ್ಕೆ ಹಾಂ, ಅಂದಕ್ಕನ ನಡೀತಿ.
ಮತ್ತು ಅದನ್ನೊಂದು ಅದನ್ನೊಂದು ಎಲ್ಲಿ ಬೇರೆ ಮಾಡ್ಕೊಂಡ್ ಕುಂದ್ರ.
ಹ್ಞೂ.
ಹ್ಞೂ ರೀ. ಈಗ ನೋಡ್ರಿ, ಸಂಜೆ ಮುಂದೆ 6:30 ಆಗೈತ್ರಿ. ಈಗ ಈ ವಿಡಿಯೋ ಹೊಳ್ಳಿ ವಿಡಿಯೋ ಸ್ಟಾರ್ಟ್ ಮಾಡೀವಿ. ಸುಪ್ರಿಯಾ ಚಾ ಕಿಡಾಕತ್ತಾಳ, ದೇವ್ರ ಮುಂದೆಲ್ಲ ದೀಪ ಹಚ್ಚಾಳ. ನಮ್ಮ ಮನೆಯವ್ರದ್ದು ಇವತ್ತು ಐತಾರಲ್ರಿ, ಕೆಲಸ ಇದ್ದಿಲ್ಲ, ಮನ್ಯಾಗಿದ್ರು ಇವತ್ತು. ಹ್ಞೂ.
ಹಾಯ್.
ಆಯ್ ಮಾಡಕತ್ತಾಳ ಊಟ.
ಆಮೇಲೆ ನಾನು ದೇವ್ರ ಮುಂದೆ
ಹ್ಞೂ, ಆಯ್ಕನ ದೇವ್ರ ಮುಂದೆ ದಿಗಿ ಮುಡ್ಸ್ಯಾಳ ನೋಡ್ರಿ.
ದೀಪ ಹಚ್ಚಾಳ.
ಅನ್ಬಾರ್ದು ಹಂಗತ್ತಾರ. ದಿಗಿ ಮುಡ್ಸ್ಯಾಳ.
ಅಲ್ಲ, ದೀಪ ಹಚ್ಚ ಅನ್ಬೇಕು.
ಹ್ಞೂ, ದೀಪ ಹಚ್ಚ, ಸಾರಿ.
ಮತ್ತೆ ಕಮೆಂಟ್ ಬಂದಿದ್ವಿಲ್ಲ.
ಹ್ಞೂ.